ಎಕರೆ
ಈಗ ಆನೆ ಅಂದರೆ ಅದಕ್ಕಾಗಿ ಎರಡು ಜನ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಮುಕ್ಕಾಲ್ವರೆಗೆ ಹೋಗ್ತಾರೆ ನಮ್ಮ ಕಡೆ.
ನಿಮ್ಮ ಕಡೆಯವರೇನೆ?
ನಾವು ಏಳುವರೆವರೆಗೆ ಮೊದಲು ಮಸ್ಟರ್ ಇತ್ತು, ಅಂದರೆ ರೋಲ್ ಕಾಲ್.
ಹಾಂ ಹಾಂ
ಈಗ ಇದನ್ನು ಏನು ಮಾಡಿದ್ದೀವಿ, ಈ ಆನೆ ದಿವಸದಿಂದ ಎಂಟು ಗಂಟೆ ಮಾಡಿದ್ದೀವಿ ರೋಲ್ ಕಾಲ್. ಇವರು ಆರು ಗಂಟೆ ಹೋದವರು ಎರಡು ಜನ, ಸ್ವಲ್ಪ ಇದು ಗುಡ್ ಲುಕ್ಕರ್ ಅವರು, ಕ್ಲೀನಾಗಿ ಗೊತ್ತಾಗುತ್ತೆ ಆನೆ ಇಂಥಲ್ಲೇ ಇತ್ತು ಇಂಥಲ್ಲಿ.
ಹ್ಞೂ
ಈಗ ದನ ಇದ್ದರೆ ಗೊತ್ತು ಪತ್ತೆ ಮಾಡ್ತೀವಲ್ಲ ಹಾಗೆ.
ಹಾಂ
ಅವ್ರು ನೋಡ್ಕೊಂಡು ಬಂದು ಏಳು ಮುಕ್ಕಾಲು ಇಲ್ಲಿ ಬರ್ತಾರೆ, ಇವತ್ತು ಎಲ್ಲಿ ಬಂದಂಗೆ ಕಾಣೋದಿಲ್ಲ ಅಂತ.
ಹಾಂ
ಆದಮೇಲೆ ನಾವು ಜನ ತೋಟಕ್ಕೆ ಬಿಡೋದು, ನಡ್ಕೊಂಡು ನಡ್ಕೊಂಡು ಗಾಡೀಲಿ ಹೋದರೆ ಗೊತ್ತಾಗಲ್ಲ.
ಅವ್ರು ಯಾವ್ದ್ರಲ್ಲಿ ಹೋಗ್ತಾರೆ? ನಡ್ಕೊಂಡ ಇಲ್ಲ ಗಾಡಿ? ಗಾಡಿ ಹೋಗಕ್ಕೆ ಗಾಡಿ ಹೋಗಲ್ಲ.
ಯಾರು ಇ ಡಿ ಎಫ್ ಅವರು?
ಹಾಂ, ಈಗ ಈ ರೋಡಲ್ಲಿ ಹೋಗ್ತಾರೆ, ರೋಡ್ ರೋಡ್ ಚೆಕ್ ಮಾಡ್ತಾರೆ.
ನಾನ್ನೂರು ಎಕರೆನೂ ನಾನ್ನೂರು ಎಕರೆನೂ ಕವರ್ ಮಾಡ್ಬೋದಾ?
ಇಲ್ಲಪ್ಪ, ಯಾವುದು ಸೀಕ್ರೆಟ್ ಪ್ಲೇಸ್ ಇದೆ
ಇಲ್ಲ, only boundary boundary side.
ಹಾಂ ಹಾಂ
ಅದು ಅಂತೆ ಗೊತ್ತಾಗುತ್ತೆ. ಈಗ ಬೌಂಡ್ರಿ, ಈ ಬೌಂಡ್ರಿಲಿ ಬಂದರೆ ಸಾಕು, ಈ ಕಡೆ ಬೌಂಡ್ರಿ ಬರೋದು ಎರಡು ಕಡೆ ಬೌಂಡ್ರಿಯಿಂದ.
ಹಾಂ ಹಾಂ
ನೋಡಿ, ಇವತ್ತು ಬಂದಿರೋದು ಈ ಕಡೆಯಿಂದ ಬಂದಿದಂತೆ, ಬಂದಿರೋದು ಈ ಕಡೆಯಿಂದ, ಆ ಕಡೆಯಿಂದ ಹೋಗೋ ದಾಟಕ್ಕೆ ಹೋಗಿ ಅಲ್ಲಿ ಮರ ಹಾಕಿದ್ದು ಅಂತ ಹೇಳ್ತಾರೆ.
ಹ್ಞೂ
ಯಾವತ್ತು ದಿವಸ ಹೋಗ್ತಾರೆ, ಈಗ ಎಷ್ಟು ದಿವಸದಿಂದ ಹೋಗ್ತಾರೆ, ಹೆಚ್ಚು ಕಮ್ಮಿ ಈಗ ಮೂರ್ನಾಲ್ಕು ತಿಂಗಳಿಂದ ಆನೆ ಹುಡ್ಕೋದು ಜನನೇ ಇದ್ದಾರೆ.
ಈಗ ಅವರಿಬ್ಬರು ಬಂದಮೇಲೆ ಕೆಲಸದವ್ರನ್ನ ಕಳಿಸ್ತೀರಾ?
ಅವ್ರು ಬಂದು ಇಲ್ಲಿ ಹೇಳ್ತಾರೆ ನಮಗೆ, ಜನ ಇಲ್ಲಿ ಇರ್ತಾರ.
ಓಕೆ. ಹ್ಞೂ
ಅದೇ ಪಿನ್ನ வந்து ஃபாரஸ்ட் டிபார்ட்மெண்ட் மெசேஜ் ரெஃபர் ಮಾಡು, ಏನು ಏನು ಮೆಸೇಜ್ வந்திருக்கு இல்லைன்ட்டு.
ಹಾಂ ಹಾಂ ಹಾಂ
அவர் ಸ್ವಲ್ಪ ಲೇಟ್ ಮೆಸೇಜ್ இருக்கும், அதனால நம்ம அட்வான்ஸாக ಜನ ಹಾಕಿದ್ದು.
ಹ್ಞೂ
ಹಾಂ,
ಇನ್ನು ಏற்கனவே ತ್ರೀ ಪೀಪಲ್ ಅಟ್ಯಾಕ್ ಮಾಡಿയത് ಎಲಿಫೆಂಟ್.
ಹೌದೌದು.
ಫಾರೆಸ್ಟ್ನವ್ರು ಏನು ಮಾಡಿದ್ರು ಗೊತ್ತಾ, ಐದು ಫೋನ್ ನಂಬರ್ ತಗೊಂಡಿದ್ದಾರೆ, ಐದು ಜನದ್ದು ಮುಖ್ಯವಾಗಿ ನಮ್ಮ ಎಸ್ಟೇಟಿಂದ.
ಓಕೆ.
ಅದಕ್ಕೆ ನಾವು ನಿಮಗೆ ಮೆಸೇಜ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಅಂದರೆ
ಯಾವುದು?
ಸಿಲ್ವರ್ ಮರ,
ಸೋಲಾರ್ ಬೇಲಿ ಮೇಲೆ
ಹಾಂ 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 ಕಾಲಿಟ್ಟು.
ಸೋಲಾರ್ ಮರ.
ಫಸ್ಟ್ ಇದು ಡ್ಯಾಮೇಜು, ಫಸ್ಟ್ ಕಾಲಿಟ್ಟಿದ್ದಲ್ಲ ಮರನೇ ನೂಕಿ ಹಾಕಿದ್ದೆ ಅದ್ರ ಮೇಲೆ.
ಈ ಸೋಲಾರ್ ಬೇಲಿ ಹಾಕ್ತಿರಲ್ಲ, ಹಾಕಿರ್ತಿರಲ್ಲ, ಕರೆಂಟ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಕನೆಕ್ಟ್ ಆಗಲ್ವಾ ಆನೆಗೆ?
ಇಲ್ಲ, ಅದು ಬಂದು ಮುಟ್ಟಿದರೆ ಶಾಕ್ ಆದಾಗ ವಾಪಸ್ ಹೋಗುತ್ತೆ. ಇದು ಅದಕ್ಕೆ ಗೊತ್ತಿತ್ತು ಕರೆಂಟ್ ಇದೆ ಹಿಂಗೆ ಮಾಡಿದ್ದಾರೆ ಅಂತ, ಅದಕ್ಕಾಗಿ ಮರ ಹಾಕಿದೆ,
ಹಾಂ, ಒಳ್ಳೆ ಕರೆಂಟ್ ಇದೆ ಇದರಲ್ಲಿ ಅಂತ. ಹಾಂ ಸರ್, ಓಕೆ.
ಗೊತ್ತು, ಒಂದ್ಸತಿ ಒಡ್ಸ್ಕೊಂಡಿದೆ ಅದು.
ಗೊತ್ತಿದೆ ಅದಕ್ಕೆ. ಯಾಕಂದ್ರೆ ಹೆತ್ತೂರು ಕಡೆ ಹೆತ್ತೂರು ಕಡೆ ಮಾಡಿತ್ತಂತೆ ಅದು, ಕರೆಕ್ಟಾಗಿ ಒಣಗಿದ ಮರನೇ ತಂದು ಹಾಕಿ ಅದ್ರ ಮೇಲೆ ಕಾಲಿಟ್ಕೊಂಡು ದಾಟಿತ್ತಂತೆ.
ಹಾಂ, ಅದ್ರ ಮೇಲೆ ಇಟ್ಕೊಂಡು ಬರುತ್ತೆ.
ಹ್ಞೂ ಒಣಗಿದ ಮರ ಹಾಕಿದ ತಕ್ಷಣ ಏನಾಗುತ್ತೆ, ಅದಕ್ಕೆ ಟ್ರಿಪ್ ಆಗುತ್ತೆ, ಫ್ಯೂಸ್ ಹೋಗ್ಬಿಡುತ್ತೆ.
ಕರೆಂಟ್ ಕನೆಕ್ಟ್ ಆಗಲ್ಲ. ಹೌದೌದು. ಹಾಂ, ಫೀಸ್ ಹೋಗುತ್ತೆ, ಕರೆಂಟ್ ಪವರ್ ಹೋಗುತ್ತೆ.
ಇದರಲ್ಲಿ ಫ್ಯೂಸ್ ಹೋಗಿದ ತಕ್ಷಣ ಆರಾಮಾಗಿ ಪಾಸ್ ಆಗುತ್ತೆ.
ಈ ಥರ ಈ ಥರ
ಓಕೆ ಓಕೆ.
ಡೇಟ್ ಗೀಟ್ ನಮಗೆ ಸರಿ ಗೊತ್ತಿಲ್ಲ
ಹಾಂ,
ಡೇಟ್ ಬೇಡ, ನಿಮ್ಮ ತೋಟದ ಬಗ್ಗೆ ಹೇಳಿ.
ಅಲ್ಲ. ಒಂದು ಸಲ ಎರಡು, ಒಂದು ಸಲ ಎಂಟು, ಇನ್ನೊಂದು ಸಲ ಹನ್ನೆರಡು, ಇನ್ನೊಂದು ಸಲ ಹದಿನೆಂಟು, ಹಿಂಗೆ ಇನ್ನೊಂದು ಸಲ ಇಪ್ಪತ್ತೆರಡು, ಇಪ್ಪತ್ತೆಂಟು, ಇಪ್ಪತ್ತ್ನಾಲ್ಕು, ಮೂವತ್ತೆರಡು, ಐವತ್ತೆರಡು, ನಲವತ್ತೆಂಟು, ಈ ಥರ. ಆಮೇಲೆ ಒಂದು ಎರಡು ಒಂದು ಎರಡು ಬರ್ತಲೇ ಇದೆ.
ಇತ್ತೀಚೆಗೆ ಯಾವಾಗ ಕಾಣಿಸ್ಕೊಂಡಿತ್ತು ಸರ್ ಆನೆ?
ಹಾಂ, ಇತ್ತೀಚೆಗೆ ಅಂದರೆ ಈಗ ಹದಿನೈದು ದಿವಸ ಇಲ್ಲ ಇಲ್ಲ.
ಇತ್ತೀಚೆಗೆ ದಿನಗಳಲ್ಲಿ? ಹದಿನೈದು ಇಲ್ಲ.
ಮತ್ತೆ ನೋಡಿ ಈಗ ಇವತ್ತು ಹಾಂ ಹಾಂ ಇವತ್ತು ಎರಡು ಆನೆ ಒಂದು, ಅದು ಈಗ ಇದು ಹೆಚ್ಚು ಕಮ್ಮಿ ಮೇ ಸ ತಿಂಗಳಿಂದನೇ ಶುರುವಾಗಿದೆ.
ಆ ಕಡೆ ಹೋಗಿತ್ತು ಅರಳಿ ಸೈಡು.
ಏಪ್ರಿಲಲ್ಲೇ ಇತ್ತು, ಮೇ ತಿಂಗಳಿಂದನೇ ರೆಗ್ಯುಲರ್ ಇತ್ತು, ಬಿಟ್ಟು ಬಿಟ್ಟು.
ಇದು ಎಷ್ಟು ಎಕರೆ ಇದೆ ಸರ್ ಇದು?
ಇದು ನಾನ್ನೂರೆಲ್ಲ ಟೋಟಲ್ ಬೌಂಡ್ರಿ.
ನಾನ್ನೂರು ಎಕರೆ.
ಮುನ್ನೂರೈವತ್ತು ತ್ರೀ ಫಿಫ್ಟಿ.
ಹ್ಞೂ, ಎಲ್ಲ
ಈ ತೋಟದಲ್ಲಿ ಯಾವಾಗಲೂ ಒಂದಲ್ಲ ಒಂದು ಆನೆಗಳಂಗಾರೆ ತಿರುಗ್ತಾನೆ ಇರುತ್ತೆ, ಆಕ್ಟಿವ್ ಆಗೇ ಇರುತ್ತೆ.
ಇರ್ತವೆ.
ಈ ಬೀಟಮ್ಮ ಗುಂಪು ಏನಾದ್ರು ಇಲ್ಲೇ ಇರೋದಾ, ಬೇರೆ ಕಡೆ ಇರೋದಾ?
ಬಿಟಮೋ ಗ್ರೂಪು ಬಂದಿತ್ತಂತೆ, ಇನ್ನೊಂದು ಎರಡು ಮೂರು ಗ್ರೂಪು, ಅದು ಮೂರು ಬಂದಿತ್ತು.
ಹಾಂ, ಇದು ಬೆಳೆಗಳಿಗೆ ತುಂಬ ತೊಂದರೆ ಆಗುತ್ತಾ?
ಈಗ ನಮಗೆ ಅದು ಬಿಟಮ್ ಗ್ರೂಪ್ ಅದು ಇದು ನಮ್ಗೆ ಗೊತ್ತಾಗೋದಿಲ್ಲ, ಅವ್ರು ಹೇಳಿದ ಮೇಲೆ ಗೊತ್ತು.
ಅದು ಗೊತ್ತಾಗೋದಿಲ್ಲ. ಹಾಂ, ಬೀಟಮ್ಮ ಗುಂಪು. ಹಾಂ
ಹಾಂ, ಇದು ಬಿಟಮ್ ಗ್ರೂಪಲ್ಲಿ ಬಂದಿದೆ ಅಂತ.
இப்போ ತ್ರೀ ಕಿಲೋಮೀಟ್ರ್ வந்து ಎಲೆಕ್ಟ್ರಿಕ್ ಫೆನ್ಸ್ ಕವರ್ ಆಯಿತು.
ಹಾಂ ಹಾಂ ಹಾಂ
ಅದು ಮುಂದಿನ ದಿನ வந்துட்டு ಡ್ಯಾಮೇಜ್ ಮಾಡಿருக்கு.
ಹ್ಞೂ, ಸೋಲಾರ್ ಮರಗಳಿಗೆಲ್ಲ.
ಈ ಸಿಲ್ವರ್ ಮರ ಇದಾಕಿ ಡ್ಯಾಮೇಜ್ ಮಾಡಿ ಎಂಟ್ರೆನ್ಸ್ ಆಯಿತು.
ಹಾಂ ಹಾಂ, ಓಕೆ ಓಕೆ.
ಈಗ ಇದು ಅದು ಇದು.